ಆತ್ಮೀಯ ಪದವಿ ತರಗತಿಯಲ್ಲಿ BComನಲ್ಲಿ ಓದುತ್ತಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರಿಗೆ ನಮಸ್ಕಾರಗಳು ಹಾಗೂ ಪ್ರಿಯ ವೀಕ್ಷಕರು, ಸಹೃದಯ ಬಂಧುಗಳು ಹಾಗೂ ಕನ್ನಡ ಅಭಿಮಾನಿಗಳಿಗೂ ಸಹ ನನ್ನ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ BComನಲ್ಲಿ ಬರುವಂಥ ದ್ವಿತೀಯ ಸೆಮಿಸ್ಟರ್ನಲ್ಲಿ ಬರುವಂಥ Andaiah ಬರೆದಿರುವಂಥ ಕನ್ನಡಮೆನಿಪ್ಪಾನಾಡುಚೆಲ್ವಾಯ್ತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ YouTube channel Viju Smart 19 subscribe ಮಾಡ್ಕೊಳ್ಳಿ. ಮೊದಲಿಗೆ ಕವಿ ಲೇಖಕ ಆಂಡಯ್ಯನ ಪರಿಚಯ ಮಾಡ್ಕೊಳ್ಳೋಣ. Andaiah ಕಬ್ಬಿಗರಕಾವಂ ಎಂಬ ಕಾವ್ಯದ ಕರ್ತೃ. ಈತ ಜೈನ ಕವಿ. ಈತನ ಕಾಲ ಸುಮಾರು 1211. ಹಾನಗಲ್ಲು ಕದಂಬ ಶಾಖೆಯ ಕಾಮದೇವನ ಆಶ್ರಯದಲ್ಲಿ ಇದ್ದನೆಂದು ಹಲವು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಈತನ ತಂದೆ ಶಾಂತ, ತಾಯಿ ಬಲ್ಲವ್ವೆ. ಅಚ್ಚಗನ್ನಡ ಕವಿ Andaiah ತನ್ನ ಕಬ್ಬಿಗರಕಾವ ಕೃತಿಗೆ ಕವಿಗಳ ರಕ್ಷಕ ಹಾಗೂ ಕಾಮನಗೆಲ್ಲ ಎಂದು ನಾಮಕರಣ ಮಾಡಿದ್ದಾನೆ. ಇನ್ನು ಮುಂದುವರೆದು ಕಬ್ಬಿಗರ ಕಾವ್ಯಕ್ಕೆ ಏನೇನು ಹೆಸರಿದೆಯಪ್ಪ ಅಂದರೆ ಸೊಬಗಿನಸೋನೆ ಅಂತಲೂ ಹೆಸರಿದೆ. ಸೌಂದರ್ಯದ ತುಂತುರು ಎಂಬ ಹೆಸರು ಸಹ ಕಬ್ಬಿಗರ ಕಾವಂಗಿದೆ. ಇದು ಕನ್ನಡ ಸಾಹಿತ್ಯದಲ್ಲಿ ಬಹಳ ವೈಶಿಷ್ಟ್ಯ ಕೃತಿಯಾದ ಕಬ್ಬಿಗರಕಾವಂ ಚಂಪು ಶೈಲಿಯಲ್ಲಿದ್ದು ಗದ್ಯ ಖಂಡಗಳು ಹಾಗೂ ವೃತ್ತ ಕಂದಗಳಿಂದ ಕೂಡಿದೆ. ಚಂಪು ಶೈಲಿ ಅಂದರೆ ಗದ್ಯ ಪದ್ಯ ಮಿಶ್ರಿತವಾದ ಕಾವ್ಯಕ್ಕೆ ಚಂಪು ಕಾವ್ಯ ಅಥವಾ ಚಂಪು ಶೈಲಿ, ಚಂಪು ಸ್ಟೈಲ್ ಅಂತ ಕರಿತೀವಿ. ಹಿಂದೆ ಹಳಗನ್ನಡ ಕವಿಗಳು, ನಡುಗನ್ನಡ ಕವಿಗಳು ಚಂಪು ಶೈಲಿಯಲ್ಲಿ ಕಾವ್ಯಗಳನ್ನು ಬರೆದಿದ್ದಾರೆ. ಪಂಪ, ರನ್ನ, ಜನ್ನ, ಪೊನ್ನ ಇವರೆಲ್ಲ ಚಂಪು ಶೈಲಿಯಲ್ಲೇ ಬರೆದಿದ್ದಾರೆ. ಇಲ್ಲಿ ಈ ಕಬ್ಬಿಗರಕಾವಂ ಇದ್ರ ಖಾತೆ ಏನಪ್ಪ ಅಂದರೆ, ಕರುವಿಲ್ಲ ಶಿವನ ಶಾಪದಿಂದ ನನೆಯೆಂಬ ಆಗಿದ್ದ ಸಂದರ್ಭದಿಂದ ಆಗ ಅವನಿದ್ದುದು ಕನ್ನಡ ನಾಡಿನಲ್ಲಿ ಎಂದು ಕಲ್ಪಿಸಿಕೊಂಡಿರುವ ಕವಿ ತನ್ನ ತಾಯ್ನಾಡನ್ನು ಮುಕ್ತ ಕಂಠದಿಂದ ಹೊಗಳಿದ್ದಾನೆ. ಉದಾಹರಣೆಗೆ, ಕಾಲುವೆಗಳಿಲ್ಲದ ತೊರೆಗಳಿಲ್ಲ, ದುಂಬಿಗಳಿಲ್ಲದ ಪುಷ್ಪಗಳಿಲ್ಲ, ಹಂಸಗಳಿಲ್ಲದ ಕೊಳವಿಲ್ಲ, ರತಿಸುಖವಿಲ್ಲದ ವೇಶ್ಯೆ ಇಲ್ಲ, ಕೀರ್ತಿವಂತರಿಲ್ಲದ ಮಾನವರಿಲ್ಲ, ಕನ್ನಡ ನಾಡಿನ ಜನಜೀವನ ಮಧುರವಾಗಿದೆ, ಮನೋಹರವಾಗಿದೆ ಅಂತ, ರಸಮಯವಾಗಿದೆ ಅಂತ ವರ್ಣನೆಯನ್ನು ಮಾಡಿದ್ದಾನೆ. ನೋಡಿ, ಇಲ್ಲಿ Kannadamenippaa Nadu chelvatu Andaiah ಪ್ರವೇಶಿಕೆಗೆ ಬಂದಾಗ ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಪಂಪ ಕವಿಯ ಈ ಮಾತುಗಳು ಎಂತಹವರಲ್ಲೂ ದೇಶ ಪ್ರೇಮದ ಭಾವನೆಗಳು ಉಂಟಾಗುವಂತೆ ಪ್ರೇರೇಪಣೆಗೊಳಿಸ್ತದೆ. ದೇಶ ಪ್ರೇಮ, ಪೇಟ್ರಿಯಟಿಸಮ್. ನೋಡಿ.
ಕನ್ನಡದ ಆದಿಕವಿ ಪಂಪ ಕವಿ ಹೇಳ್ತಾನೆ, ಆರಂಕುಶಮಿಟ್ಟೊಡಂ ನೆನೆವುದೆನ್ನಮನಂ ಬನವಾಸಿದೇಶಮಮ್ ಅಂತ ಹೇಳ್ತಾನೆ. ಇದು ದೇಶ ಪ್ರೇಮವನ್ನು ಅವತ್ತಲೇ ಸಹ 10ನೇ ಶತಮಾನದಲ್ಲಿ ಹೆಂಗೆ ಕನ್ನಡ ನಾಡಿನಲ್ಲಿ ದೇಶೀಯತೆ, ರಾಷ್ಟ್ರೀಯತೆ ಹೆಂಗಿತ್ತು ಅನ್ನೋದು ನಾವು ನೋಡ್ಬೋದಾಗಿದೆ. ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ಕನ್ನಡ ನಾಡು ಸಹ ತನ್ನ ನಾಡು, ನುಡಿ ಹಾಗೂ ಸಂಸ್ಕೃತಿಯಲ್ಲಿ ಶ್ರೀಮಂತಿಕೆಯನ್ನು ಹೊಂದಿರುವ ನಾಡು. ಇಂತಹ ಕನ್ನಡ ಭಾಷೆಯ ಸೊಗಸು ಹಾಗೂ ಪ್ರಾದೇಶಿಕತೆಯ ವಿಶಿಷ್ಟತೆಯನ್ನು ಎಲ್ಲ ಕಾಲದ ಕವಿಗಳು ತಮ್ಮ ಕಾವ್ಯಗಳಲ್ಲಿ ವರ್ಣಿಸಿದ್ದಾರೆ. ಅದರಲ್ಲೂ ಸಂಸ್ಕೃತ ಭಾಷೆಯನ್ನು ಬೆರೆಸದೆ ಕನ್ನಡದಲ್ಲಿ ಕೃತಿ ರಚನೆ ಮಾಡಿದ Andaiah ತನ್ನ ಕಾವ್ಯದಲ್ಲಿ ಕನ್ನಡ ಭಾಷೆ ಹಾಗೂ ಕನ್ನಡ ಪರಿಸರವನ್ನು ಬಹಳ ಪ್ರೀತಿಯಿಂದ ಹೊಗಳಿರುವುದು ಅಭಿಮಾನದ ಸಂಗತಿ. ನೋಡು, ಆಗಿನ ಕಾಲದಲ್ಲಿ ಕವಿಗಳು ಸಂಸ್ಕೃತ ಭೂಯಿಷ್ಠ ಬರಿತಿದ್ರು, ಅಷ್ಟಾದಶ ವರ್ಣನೆಗಳನ್ನು ಬರಿತಿದ್ರು, ಚಂಪು ಶೈಲಿಯಲ್ಲಿ ಬರಿತಿದ್ರು. ಆದರೆ ಈ Andaiah ಮಾತ್ರ ಅಚ್ಚಗನ್ನಡ ಕವಿ, ಅಚ್ಚಗನ್ನಡಕ್ಕೆ ಬಿಗಿ ಹೊಂದಿರಿ ಅಂತ ಹೇಳ್ತಾನೆ ಒಂದು ಕಡೆ. ನೋಡಿ, ಇಂಥ ಕವಿ ಒಂದು ಸಂಸ್ಕೃತ ಪದಗಳನ್ನು ಬಳಸಲ್ಲ, ಕನ್ನಡದಲ್ಲೇ ಬಳಸ್ತಾರೆ, ಕನ್ನಡದಲ್ಲೇ ಬಳಸ್ತಾನೆ. ಅವನ ಕಬ್ಬಿಗರ ಕಾವ್ಯವನ್ನು ಬಿಡುವಿದ್ದಾಗ ಓದಿ, ತುಂಬ ಚೆನ್ನಾಗಿದೆ. ಅನೇಕ ಕನ್ನಡ ಪದಗಳೇ ಇದ್ದಾವೆ, ನೀವು ಗಮನಿಸಿ. ಹೀಗೆ ಆಂಡಯ್ಯನ ಬಗ್ಗೆ ನಾವು ತಿಳ್ಕೊಂಡು ಈಗ ಈ ಪದ್ಯವನ್ನು ವಾಚಿಸ್ತೀನಿ ನೋಡಿ, ಅದರ ಅರ್ಥವನ್ನು ಸಹ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಲವುಂ ನಾಲಿಗೆಯುಳ್ಳಂ ಬಗೆವಡೆಂದುಂ ಬಣ್ಣಿಸಲ್ ಕಾರ್ ಆ ನೆಲನಂ ಮತ್ತಿನ ಮಾನಿಸರ್ ಪೊಗಳಲ್ ಏನಂ ಬಲ್ಲರೆ ಎಂಬೊಂದು ಬಲ್ ಉಲಿಯಂ ನೆಟ್ಟನೆ ತಾಳ್ದು ಕನ್ನಡಮೆನಿಪ್ಪಾನಾಡು ಚೆಲ್ವಾಯ್ತು. ಮೇಲ್ ಎಲ್ಲರ್ ಇರಂ ಪೂತ ಕೊಳಗಳಿಂ ಕೆರೆಗಳಿಂ ಕಾಲೂರ್ಗಳಿಂ ಕೇಗಳಿಂ ಅಂತ ಹೇಳ್ತಾನೆ ನೋಡಿ. ನೋಡಿ, ಈ ಪದ್ಯದ ಅರ್ಥವನ್ನು ಹೊಸಗನ್ನಡದಲ್ಲಿ ನಾವು ತಿಳ್ಕೊಂಡಾಗ ವಿದ್ಯಾರ್ಥಿ ಮಿತ್ರರೇ, ಕವಿ Andaiah ಕನ್ನಡ ನಾಡನ್ನು ಯಾವ ರೀತಿ ಚೆಲುವಾಗಿದೆ ಎಂಬುದನ್ನು ಪ್ರಸ್ತುತ ಕಾವ್ಯ ಭಾಗದಲ್ಲಿ ವಿವರಿಸಿದ್ದಾನೆ. ನೋಡಿ, ಕನ್ನಡ ನಾಡಿನ ಸೌಂದರ್ಯವನ್ನು ಅನುಭವಿಸಿ ಸವಿಯಬೇಕು ಹೊರತು ಬಾಯಿಯಿಂದ ವರ್ಣಿಸುವುದು ಅಷ್ಟು ಸುಲಭವಲ್ಲ. ವರ್ಣಿಸಲು ಹಲವು ನಾಲಿಗೆ ಬೇಕು. ಪಲವಂ ನಾಲಿಗೆಯುಳ್ಳಂ, ಹಲವು ಅಂದರೆ ಪಾಕಾರ ಅಕಾರ ಆಗಿದೆ. ಈಗ ಅದು ಆಗಿನ ಕಾಲದಲ್ಲಿ ನಡುಗನ್ನಡದಲ್ಲಿ ಪಾ ಅನ್ನೋದು ಬಳಸ್ತಾರೆ, ಈಗ ಆ ಬಳಸ್ತಾರೆ. ಕನ್ನಡದ ಅವಸ್ಥಾಂತರ ಭೇದವಾಗಿದೆ. ಪಲವು ಅಂದರೆ ಹಲವು, ಹಲವು ನಾಲಿಗೆಯುಳ್ಳ ನೋಡಿ, ಹಲವು ನಾಲಿಗೆಯುಳ್ಳ ಒಂದು ಬಗೆ ಒಡೆದಂ ಬಣ್ಣಿಸಲ್ ಕಾರಣಂ. ನೋಡಿ, ಬಣ್ಣಿಸಲು ಅಸಾಧ್ಯ ಅಂತ ಹೇಳ್ತಿದ್ದಾನೆ Andaiah. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾನೆ. ನಮ್ಮ ಕನ್ನಡ ನಾಡಿನ ಚೆಲುವನ್ನು ಬಣ್ಣಿಸಲು ಕೇವಲ ಒಂದು ನಾಲಿಗೆ ಸಾಲದು, ಆದಿಶೇಷನಂತೆ ಹಲವಾರು ನಾಲಿಗೆಗಳು ಬೇಕು. ಪಲವಂ ನಾಲಿಗೆಯುಳ್ಳ ಆದಿಶೇಷಕ್ಕೆ ಹಲವಾರು ನಾಲಿಗೆಗಳಿವೆ, ಟಾಂಗ್ಸು ಆ ರೀತಿ ಬೇಕು ಅಂತ. ಏಕೆಂದರೆ ಇಲ್ಲಿ ಮಾನಿಸರೇ ಪೊಗಳಲೇಳಂ. ನೋಡಿ, ಮಾನಿಸರು ಅಂತ ಕನ್ನಡನ ಬಳಸಿದ್ದಾನೆ. ಪೊಗಳಲೇನಂ ಹೊಗಳಲೇನಂ ಬಲ್ಲರೆಂಬುದು ತಿಳಿಯಲು ಬಲ್ಲುಲಿಯಂ ನೆಟ್ಟನೆ ತಾಳ್ದು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ದೇನೆ. ಏಕೆಂದರೆ ಹಳ್ಳಿಗಳಲ್ಲಿ ಇಲ್ಲಿ ಕನ್ನಡ ನಾಡು ಚೆಲುವಾಗಿದೆ, ಸುಂದರವಾಗಿದೆ, ಮನೋಹರವಾಗಿದೆ. ಇಲ್ಲಿ ಏನೇನಿದಾವಪ್ಪ ಅಂದರೆ ಇಲ್ಲಿ ಏಕೆಂದರೆ ಹಳ್ಳಿಗಳ ಹೊಲಗಳು, ಇಲ್ಲಿ ಹೂ ಬಿಟ್ಟ ಮರಗಳು ಅಷ್ಟು ಸೊಬಗಿನಿಂದ ಕೂಡಿವೆ ಅಂತ ಹೇಳ್ತಾ ಇದ್ದಾನೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದೆ ಅನ್ನೋದು ಮುಂದೆ ನೋಡೋಣ. ಮುಂದಿನ ಪದ್ಯಕ್ಕೆ ಹೋಗೋಣ. ಇವು ಪಳ್ಳಿಗಳಿಂ ಪಟ್ಟಣಮಿವು ಕೆರೆಗಳಿವು ಎರಗಿನಿಂದ ಮುಗಿಲೋಳ್ ಈಗಳ್ ಇಂತಿವು ಕಾಡಿವು ಪೆಸರ್ವಡೆದು ಒಪ್ಪುವ ಬನಮೆಂದರಿದು ಪೇಳುವುದ್ ಅದರಿನ್ ಇದಾನ್ ಆ ನಾಡೋಳು. ಎಷ್ಟು ಚೆನ್ನಾಗಿ ಹೇಳಿದ ನೋಡಿ. ಇಲ್ಲಿ ಇದ್ರ ಅರ್ಥ ತಿಳ್ಕೊಳ್ಳೋಣ. ಇಲ್ಲಿ ಹಳ್ಳಿಗಳು ಮಾತ್ರವಿರದೆ ನೋಡಿ, ಇಲ್ಲಿ ವಿಲೇಜಸ್ ಅಂತೀವಲ್ಲ, ಹಳ್ಳಿಗಳು ಕನ್ನಡ ನಾಡಿನಲ್ಲಿರದೆ ಪಟ್ಟಣಗಳು ಇದ್ದುವಂತೆ, ಪಟ್ಟಣಗಳಿವೆ, ಕೆರೆಗಳಿವೆ. ಪಟ್ಟಣಮಿವು ಅಂದರೆ ಪಟ್ಟಣಗಳಿವೆ, ಕೆರೆಗಳಿವೆ. ಎರಗಿನಿಂದ ಮುಗಿಲ್ ಓಳ್ಗಳಿ ಇಂ ಅಂತ ಹೇಳ್ತಾರೆ ನೋಡಿ. ಹಾಗೆಯೇ ಕಣಿವೆಗಳು, ಕಾಡುಗಳು, ಬೆಟ್ಟ ಗುಡ್ಡಗಳು ಇವೆಲ್ಲ ನೋಡಿ. ಕೆರೆಗಳು ಎರಗಿನಿಂದ ಮುಗಿಲೋಳಿ ಕಣಿವೆ, ಕಾಡು, ಬೆಟ್ಟಗಳು ಅಂತ ಇಂತಿವೆ ಕಾಡಿವು, ಕಾಡುಗಳು ಇದ್ದಾವೆ. ಪೆಸರು ಒಡೆಪ್ಪುವ ಹೆಸರಿನಂತೆ ಅಷ್ಟು ಒಪ್ಪುವಂತಹ ಬನಗಳಿಂದ ಕೂಡಿದಂತಹ ನಮ್ಮ ಕನ್ನಡ ನಾಡು ಅಷ್ಟು ಸುಂದರವಾಗಿದೆ ಅಂತೇಳಿ. ನಾಡೋಳು ಅಂದರೆ ನಾಡಿನಲ್ಲಿ, ಒಳ್ಳು ಅಂದರೆ ಅಲ್ಲಿ ನಾಡಿನಲ್ಲಿ ಇವೆಲ್ಲ ಇದ್ದಾವೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಪದ್ಯನ ಹೇಳ್ತೀನಿ. ಮಲ್ಲಿಗೆ ಎಲ್ಲದೆ ಸಂಪಿಗೆ ಎಲ್ಲದೆ ದಾಳಿಂಬೆ ಅಲ್ಲದೆ ಒಪ್ಪುವ ಚಂದಂಗಲ್ಲ ಅಲ್ಲದೆ ಮಾವಲ್ಲದೆ ಕೌಂಗಲ್ಲದೆ ಗಿಡ ಮರಗಳೆಂಬುವಿಲ್ ಆ ನಾಡೋಳು. ಇಲ್ಲಿ Andaiah ಕನ್ನಡ ನಾಡಿನ ಬನಗಳಂದರೆ ಕಾಡಿನ ವರ್ಣನೆಯನ್ನು ಮಾಡುತ್ತಾ ಇಲ್ಲಿ ಏನೇನಿದಾವಪ್ಪ ಅಂದರೆ ಮಲ್ಲಿಗೆ, ಸಂಪಿಗೆ ಮುಂತಾದ ಹೂಗಳು, ದಾಳಿಂಬೆ, ಮಾವು, ಬಾಳೆ ಮುಂತಾದ ರಸಭರಿತ ಫಲಗಳಿಂದ ತುಂಬಿದ ಗಿಡ ಮರಗಳು ನಮ್ಮ ನಾಡಿನಲ್ಲಿ ಎಲ್ಲೆಲ್ಲೂ ಕಂಗೊಳಿಸುತ್ತವೆ. ಕೋತಿಗಳು ಕೆಡವಿದ ತೆಂಗಿನಕಾಯಿ ಎಳನೀರಿನಿಂದಲೇ ಅಲ್ಲಿನ ಬನವೆಲ್ಲ ಬೆಳೆಯುತ್ತಿದೆ ಎಂದಿದ್ದಾರೆ Andaiah. ಮುಂದಕ್ಕೆ ನೋಡೋಣ ಮುಂದಿನ ಪದ್ಯ. ಅಡರ್ದೇರಿ ಕೋಡಂಗಂಗಳ್ ಕಡುಪಿಂದ್ ಈಡ ಆಡೆ ಗಳಿಲನ್ ಒಡೆದ್ ಎಳೆಗಾಯಿಂ ಇಂದ ಎಡೆವಿಡಿದ್ ಓಸರ್ವ ಎಳನೀರ್ಗಳ್ ಮಡುಗೊಂಡ್ ಓ ಒತ್ತುಂ ಇರ್ಪುವ ಅಲ್ಲಿಯ ಬನಂ ಅಂತ ಹೇಳ್ತಾನೆ Andaiah. ಅಂದರೆ ನಮ್ಮ ನಾಡಿನಲ್ಲಿ ಬನಗಳ ಮತ್ತೊಂದು ವೈಶಿಷ್ಟ್ಯವೆಂದರೆ ಕಾಡಿನ ಮಧ್ಯೆ ಇರುವ ಪೊದೆಗಳಲ್ಲಿ ನೋಡಿ, ಅಡರ್ದೇರ್ದ ಕೋಡಂಗಳಲ್ಲಿ ಕೋತಿಗಳಿವೆ, ಕಡುಪಿಂದಿ ಇಂದಾಡಿದ ಗಳಿಲ ನೊಡೆ ಎಳೆಗಾಯಿ ಅಂತಲೇ ಹೇಳ್ತಾನೆ ನೋಡಿ ಇಲ್ಲಿ. ಹಾಗೆ ಕಾಡಿನ ಮಧ್ಯೆ ಇರುವ ಪೊದೆಗಳಲ್ಲಿ ಕಾಡು ಹಂದಿ ಇದೆ, ಮಧ್ಯೆ ಇರುವ ಪೊದೆಗಳಲ್ಲಿ ಕಾಡು ಹಂದಿ ಇದೆ. ಕಾಡು ಮೃಗಗಳು ವಿವರಿಸುತ್ತಾ ಆನಂದದಿಂದಿವೆ. ಇವು ಕಾಡು ಮೃಗಗಳ ಸಂತತಿಯನ್ನು ರಕ್ಷಿಸುತ್ತವೆ ಅಂತ ಇಲ್ಲಿ Andaiah ಹೇಳ್ತಾ ಇದ್ದಾನೆ. ಮುಂದುವರೆದು ಮುಂದಿನ ಪದ್ಯದಲ್ಲಿ ಉರಿ ಕಾಯುವ ಬಿಸಿಲೊಳು ಎಮ್ಮ ಮರಿದು ಕೊರಗಿಸದೆ ಪರೆದುದು ಎಂದು ಹೊಲವಿಂ ಬಂದೆರಗುವ ತೆನೆಯಂ ಕಾಲ್ಗೆರಗುವ ಕಣಿವೆಗಳ್ ಎಲ್ಲಿಯಂ ಸೊಗೈಸುಗುಂ ಅಂತ ಹೇಳ್ತಾನೆ. ನೋಡಿ ಇಲ್ಲಿ Andaiah ಹೇಳ್ತಾನೆ, ಬಿಸಿಲಿನ ತಾಪದಿಂದ ಉರಿ ಕಾಯ್ದ ಬಿಸಿಲೊಳೆಮ್ಮ ಬಿಸಿಲಿನ ತಾಪದಿಂದ ಕಾದು ಉರಿಯನ್ನು ಹೋಗಲಾಡಿಸಲೆಂಬಂತೆ ಎಮ್ಮ ಮರೆದು ಕೊರಗಿಸದೆ ಪರೆದೆಂದೊಲವಿಂ ಅಂತ ಹೇಳ್ತಾನೆ ನೋಡಿ. ಹಾಗೆಯೇ ದೊಡ್ಡ ದೊಡ್ಡ ವೃಕ್ಷಗಳು ಬಿಸಿಲಿನ ತಾಪವನ್ನು ಬಗೆಹರಿಸಿ ಬಾಗಿ ಗಾಳಿ ಬೀಸಿ ತಂಪೆರೆಯುತ್ತಿವೆ ಎಂಬ ಭಾವನೆ ಮೂಡಿ ಬರುತ್ತಿದೆ. ಭೂಮಾತೆಯನ್ನು ಕೊರಗಿಸದೆ ಕಾಲ್ಗೆರಗುತ್ತಿವೆ ಎಂಬಂತೆ ನಮ್ಮ ಬನದ ವೃಕ್ಷಗಳು, ಕಣಿವೆಗಳತ್ತ ಭತ್ತದ ಗದ್ದೆಗಳು ಕೆನೆಯ ಭಾರದಿಂದ ಬಾಗಿರುವ ಸೌಂದರ್ಯವನ್ನು Andaiah ಕವಿ ತುಂಬ ಸೊಗಸಾಗಿ ಬಣ್ಣಿಸಿದ್ದಾರೆ. ಮುಂದುವರೆದು ನೇಯ್ದಿಲ್ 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 ಗಳ್ ಅಂಗಳೆಡೆಯೊಳ್ ಕಾಯ್ದೋರ್ವದೆ ಪೋರ್ವ ಫಲವುಂ ನೀರ್ವಕ್ಕಿಗಳಿಂ ಇಂದ್ ಎಣ್ಮುವಂ ಸಿರ್ಪನಿಯೊಳ್ ತೋಯ್ದ್ ಒಯ್ಯನೆ ಗಾಳಿ ಕೂಡೆ ತೀಡುತ್ತಿರ್ಕುಂ ಅಂತ ಹೇಳ್ತಾನೆ. ಪ್ರಿಯ ವಿದ್ಯಾರ್ಥಿಗಳೇ, ಮುಂದುವರೆದ Andaiah ಹೇಳ್ತಾನೆ, ನಮ್ಮ ನಾಡಿನ ಹಲವು ಬಗೆಯ ನೀರ್ವಕ್ಕಿಗಳು ನೀರು ಕುಡಿಯಲು ಒಟ್ಟಾಗಿ ಬರುವ ದೃಶ್ಯಗಳು, ಒಂದೆಡೆ ಜಲಪಾತದ ಸೌಂದರ್ಯ. ಜಲಪಾತದ ಸೌಂದರ್ಯ ಎಷ್ಟು ಚೆನ್ನಾಗಿದೆ ಇದೆ, ಬಾರೇ ಬಾರೇ ಅಂತ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಒಬ್ಬ ಕವಿ. ಚಂದದ ಚೆಲುವಿನ ಧಾರೆ ಅಂತ ಹೇಳ್ತಾರೆ. ಮತ್ತೊಂದೆಡೆ ಚಿಲುವೆಗಳಂತೆ ಚಿಮ್ಮಿ ಚಿಮ್ಮಿಕಿಸುವ ದೃಶ್ಯ ಹಾಗೂ ಗಾಳಿ ಬಂದಾಗ ಅತ್ತಿಂದತ್ತ ಇತ್ತಿಂದತ್ತ ತೊಯ್ದಾಡುವ ಸೈಯನೆ ಬೀಸುವ ತಂಗಾಳಿಯ ಸೊಬಗು ನಮ್ಮ ಕಾಡಿನ ಕನ್ನಡ ನಾಡಿನ ಮೂಲೆ ಮೂಲೆಯಲ್ಲೂ ಪಸರಿಸಿದೆ ಅಂತ ಹೇಳ್ತಾನೆ ನೋಡಿ. ಮುಂದೆ ಅವ್ರದ್ದು ಮತ್ತಂ ಆ ನಾಡೋಳ್ ಕೀರೆಂಬುದು ಕುದುರೆಯ ಬಾಯ್ ಕಬ್ಬಿಣದೋಳ್, ಕವರೆಂಬುದು ಚಪ್ಪರದೋಳ್, ಬಂದಿ ಎಂಬುದು ತೊಡವಿನೋಳ್, ಏರಿ ಎಂಬುದು ನೆಲೆವಾಡದೋಳ್, ಮಡಿ ಎಂಬುದು ಮೃಗದ ತಾಣದೋಳ್, ಮೊರೆ ಎಂಬುದು ನಂಟರೋಳ್, ಪೊಡೆ ಎಂಬುದು ಬೆಳಗೆಯೋಳ್, ಕರೆ ಎಂಬುದು ತುರುಗಾರ್ತಿಯರೋಳ್, ಪಿಡಿ ಎಂಬುದು ಪೆಣ್ಣಾನೆಯೋಳ್, ಅಲ್ಲದಿಲ್ಲದ್ ಅಂತುಂ ಅಲ್ಲದೆ ಎಂ ಅಂತ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ನೋಡಿ. ಇಲ್ಲಿ Andaiah ಹೇಳ್ತಾನೆ, ಕುದುರೆಯ ಬಾಯಿಗೆ ಹಾಕೋ ಕಬ್ಬಿಣಕ್ಕೆ ವಸ್ತು ಎಂಬುದನ್ನು ಇಲ್ಲಿ ಸೂಚಿಸುತ್ತೆ. ವೀಳ್ಯದೆಲೆಗಳ ಬಳ್ಳಿಗಳು ಮತ್ತ ಮಾನೋಡಲ್ ಕೀರೆಂಬುದು ಕುದುರೆಯ ಬಾಯಿ ಕಬ್ಬಿಣದೋಳ್. ನೋಡಿ, ಆ ರೀತಿ ಹೇಳ್ತಾನೆ. ಇಲ್ಲಿ ಕುದುರೆಯ ಬಾಯಿಗೆ ಹಾಕೋ ಕಬ್ಬಿಣದ ವಸ್ತು ಎಂಬುದನ್ನು ಸೂಚಿಸುತ್ತದೆ. ಕವರ್ ಎಂಬುದು ಚಪ್ಪರದೋಳು. ನೋಡಿ, ವೀಳ್ಯದೆಲೆಗಳು ಬಳ್ಳಿಗಳು ಹಬ್ಬದ ಗಿಡವಿಲ್ಲ, ಕೊಳಗಳಿಲ್ಲದ ತೋಟವಿಲ್ಲ, ಬಂದಿದೆ ತೊಡವಿನೋಳು, ಏರೆಂಬುದು ನೆಲವಾಡದೋಳು. ನೋಡಿ, ಹಾಗೆ ಕೋಗಿಲೆಗಳಿಲ್ಲದ ಮರವಿಲ್ಲ ಅಂತ ಹೇಳ್ತಾನೆ. ಮಡಿ ಎಂಬುದು ಮೃಗದ ತಾಣದೋಳು, ತಾಣ ಅಂದ್ರೆ ಪ್ರದೇಶ, ಸ್ಥಳ ಅಂತ ಇಲ್ಲಿ. ಹಾಗೆ ಈ ಕನ್ನಡ ನಾಡಿನ ಜನಜೀವನ ಮಧುರವಾಗಿದೆ, ರಸಮಯವಾಗಿದೆ, ಜನರು ರಸಿಕರಾಗಿ ತುಂಬು ಜೀವನ ನಡೆಸ್ತಿದ್ರು. ಅಬ್ಬಬ್ಬ, ಎಂಥ ಕವಿ ವರ್ಣನೆ ಆಂಡನೆ ನೋಡಿ ಕನ್ನಡಿಗರ ಬಗ್ಗೆ. ಹಸುರನ್ನು ಕಾಯುವವಳು ನೋಡಿ, ಪೊಡೆ ಎಂಬುದು ಬೇಯಿಗೆಯೋಳು, ಕರೆ ಎಂಬುದು ತುರುಗಾರ್ತಿಯೋಳು, ಪಿಡಿ ಎಂಬುದು ಪೆಣ್ಣಾನೆಯೋಳು, ಅಲ್ಲದಿಲ್ ಅಂತುಂ ಅಲ್ಲದೆ ಎಂಬಂತ ಹೇಳ್ತಾನೆ. ಹಾಗೆಯೇ ಹಸಿರನ್ನು ಕಾಯುವಳು ಹಿಡಿಯುವಂತೆ ಈ ಹಸಿರಿನಲ್ಲಿ ಕಾಯುತ್ತಿರುವಳು ಎಂದು ವರ್ಣಿಸಿದ್ದಾರೆ. ಹಾಗೂ ಪ್ರಕೃತಿ ಚೆಲುವನ್ನು, ಗಿಡ ಮರಗಳ ಸೌಂದರ್ಯವನ್ನು, ಕನ್ನಡ ನಾಡಿನ ಚೆಲುವನ್ನು ಆಂಡಯ್ಯನು ಸೊಗಸಾಗಿ ವಿವರಿಸ್ತಾರೆ. ಮುಂದಿನ ಪದ್ಯದಲ್ಲಿ ಪೊದಿದ ಎಳವಳ್ಳಿ ಇಲ್ಲದೆ ಮರಂ, ಕೊಳನಿಲ್ಲದ ತೋಂಟಮಾವಲ್ ಇಲ್ಲದ ಕೆರೆ, ಗಂಡು ಕೋಗಿಲೆಗಳಿಲ್ಲದ ಬಂದ ಎಳೆಮಾವು, ಕಾಲ್ಗಳಿಲ್ಲದ ತೊರೆ, ತುಂಬಿ ಇಲ್ಲದ ಹಲರ್, ಅಂಚೆಗಳಿಲ್ಲದ ಬೆಂಚೆ, ಬೇಟಮಿಲ್ಲದ ಬೆಲೆವೆಣ್ಗಳ್ ಇಲ್ಲಿ ಪೆಸರಿಲ್ಲದ ಮಾನಿಸರ್ ಇಲ್ಲದೆ ಎಲ್ಲಿಯೂ ಅಂತ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಮರಗಿಡಗಳು ಆಸರೆಯಾಗಿ ಪಕ್ಕದ ಬಳ್ಳಿಯನ್ನು ಅವಲಂಬಿಸಿವೆ ಅಂತ ಹೇಳ್ತಾನೆ. ಪೊದಿದೆಳ್ಳ ವಳ್ಳಿಲ್ದ ಮರಂ ಕೊಳನಿಲ್ಲದ ತೋಂಟ ಮಾವಲಿ ಅಂತ ಹೇಳ್ತಾನೆ ನೋಡಿ. ಕೊಳಗಳಿಂದ ತುಂಬಿದ ತೋಂಟ, ಕೊಳನಿಲ್ಲದ ತೋಂಟ ಮಾವಲಿ ಅಂದರೆ ಕೊಳಗಳಿಂದ ತುಂಬಿದ ತೋಟ. ಗಂಡು ಕೋಗಿಲೆಗಳಿಲ್ಲದ ಬಂದೆಳ ಮಾವು ಅಂತ ಹೇಳ್ತಾನೆ. ಕೋಗಿಲೆಗಳಿಂದ ತುಂಬಿದ ಮಾವು ಹರಿದು ಬಂದಿರುವ ತೊರೆ ನೋಡಿ, ಹಾಗೆ ಹರಿದು ಬಂದಿರುವ ತೊರೆ ತೊರೆ ತುಂಬಿ ಎಲ್ಲದ ಅಲರ್ ಅಂತ ಹೇಳ್ತಾನೆ ನೋಡಿ. ಹಾಗೆ ತೊರೆ ಹೂಗಳಿಗೆ ದುಂಬಿ ಬಯಸಿ ಬಂದಿರುವುದು. ಬೇಟೆಗಾರನಿಲ್ಲದ ಕಾಡು ಎಂತಹ ಅದ್ಭುತ ಅಬ್ಬಬ್ಬ. ಬೇಂಟೆ ಮೀಟಂ ಇಲ್ಲದ ಬೆಲೆ ಒಣ್ಗಳಿಂ ಪೆಸರಿಲ್ಲದ ಮಾನಸರ್ ಇಲ್ಲದ ಎಲ್ಲಿಯಂ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಎಂತಹ ಬೇಟೆಗಾರನಿಲ್ಲದ ಕಾಡು ಎಂತಹ ಅದ್ಭುತ, ಎಂಥವರಿಗೂ ಮನಸ್ಸು ಸೂರೆಗೊಳ್ಳುವಂಥದ್ದು ಕನ್ನಡ ನಾಡಿನ ಚೆಲುವು ಸೊಗಸಾಗಿದೆ ಅಂತ ವಿವರಿಸ್ತಾ ಇದ್ದಾನೆ Andaiah ಈ ಪದ್ಯದಲ್ಲಿ. ಮುಂದಿನ ಪದ್ಯಕ್ಕೆ ಹೋಗೋಣ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಸಹೃದಯ ಬಂಧುಗಳೇ, ತಾವರೆಯ ಮಲ್ಲಿಗೆಯ ಪೊಸ ಸೇವಂತಿಯ ಬಿರಿದ ಸಂಪಿಗೆಯ ತನಿಗಂಪಿ ತೀರ್ಪೋದು ಅರಿದ್ ಎಂದುಂ ಪೂವಿನ ಪಳಲೆಂಬುದು ಒಂದು ಪೆಸರ್ ಎಸೆದಿರ್ಕುಂ ಅಂತ ಹೇಳ್ತಾನೆ ನೋಡಿ. ಅಬ್ಬಬ್ಬಬ್ಬ. ತಾವರೆ, ಮಲ್ಲಿಗೆ, ಹೊಸ ಸೇವಂತಿಗೆ ಅರಳಿರುವುದು, ಸಂಪಿಗೆ ಮರದ ಗಿಡದಲ್ಲಿ ಅರಳಿರುವ ಸಂಪಿಗೆಯ ಸುವಾಸನೆ ಕಣ್ಣಿಗೆ ಇಂಪನ್ನು ನೀಡುತ್ತದೆ. ಹೊಸ ಹೊಸ ಮಾವಿನ ಹೆಸರು ಗೊತ್ತಿಲ್ಲದ, ಹೊಸ ಹೊಸ ಹೂವಿನ ಹೆಸರು ಗೊತ್ತಿಲ್ಲದ ಹೂಗಳನ್ನು ಅರಳಿರುವುದನ್ನು ಕಾಣಬಹುದಾಗಿದೆ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾನೆ. ಮುಂದುವರೆದು, ತೊಳಗುವ ಕರುಮಾಡಂ ನೊರೆ ಬಳಸಿದ ಪಂಗೊಂಟೆ ಮೇಲೆ ನೆಲವನೆ ಸೊಗೆಯು ಇಪ್ಪಣ್ ಒಳಗಣ ಬೆಟ್ಟುಗಳನೆ ಬಗೆಗೊಳಿಪುದು ಮುನ್ನೀರ್ ತೆರದಿನ್ ಆ ಪಳಲೆಂದುಂ ಅಂತ ಹೇಳ್ತಾನೆ ನೋಡಿ. ಇದರ ಅರ್ಥ ನೋಡೋಣ. ಮಲ್ಲಿಗೆಯ ಆಕರ್ಷಣೆಗೆ ತೊಳಗಿನ ಕರುಮಾಡಂ ನೊರೆ ಬಳಸಿದ ಪೊಂಗೊಂಟೆ ಮೇಲೆ ನೆಲವನೆ ಸೊಗಿ ತಪ್ಪಣೆ ಬೆಟ್ಟಗಳನ್ನೇ ಬಗೆಗೊಳಿಪ್ಪುದು ಮುನ್ನೀರ ತೆರದಿನ್ ಆ ಪಳಲೆಂದು ಅಂತ ಇದರ ಪದ್ಯದ ಅರ್ಥ ಅಂತ ತಿಳ್ಕೊಳ್ಳೋಣ. ಮಲ್ಲಿಗೆಯ ಆಕರ್ಷಣೆಗೆ ಮಾನವರು ಮಾತ್ರವಲ್ಲದೆ ದುಂಬಿಗಳು ರಸಸ್ವಾದಕ್ಕಾಗಿ ಆಕರ್ಷಣೆಗೊಂಡು ಬರುವ ದೃಶ್ಯ, ಸಮುದ್ರಗಳು ನೀರುಗಳಿಂದ ತುಂಬಿರುವುದನ್ನು ಕಾಣಬಹುದಾಗಿದೆ. ಹೊನ್ನ ಕೋಟೆಗಳನ್ನು ಕಾಣಬಹುದೆಂದಿದ್ದಾರೆ. ಲ್ಯಾಂಡ ಹೇಳ್ತಿದ್ದಾನೆ. ಕೊನೆಯ ಪದ್ಯ. ಬಳಸಿದ ಬಳ್ಳಿಯ ಜೋಂಪ ಅಂಗಳ ಮಿಸುಪ್ ಎಳದ್ ಅಳಿರ ಕಾವಣಂಗಳ ಪೊಸ ಹೂಗಳನ್ನಾಂತ ಮಲ್ಲಿಗೆಯ ಮನೆಗಳ ಚೆಲ್ವಿ ಚೆಲ್ವನ್ ಹಾಂತುದು ಪೊಳಲ ಬನಂ ಅಂತ ಇಲ್ಲಿ Andaiah ಹೇಳ್ತಾ ಇದ್ದಾರೆ. ಇದರ ಅರ್ಥ ಹೀಗಿದೆ ವಿದ್ಯಾರ್ಥಿ ಬಂಧುಗಳೇ, ಮುಂಜಾವಿನ ವೇಳೆಯಲ್ಲಿ ಅರಳುವ ಮಲ್ಲಿಗೆಯ ಮೇಲೆ ಬಳ್ಳಿಗಳ ಎಲೆಗಳ ಮೇಲೆ ಬೀಳುವ ಮಂಜಿನ ಹನಿಗಳು ಮುತ್ತಿನಂತೆ ಕಂಗೊಳಿಸುವ ದೃಶ್ಯ ನಯನ ಮನೋಹರವಾಗಿದೆ. ಬಳಸಿದ ಬಳ್ಳಿಯ ಜೋಂಪಂ ಗಳಮಿಸು ಪಿಳದಳಿರ ಕಾವಣಗಳಂ ಪಸಪೂಗಳನಾಂತ ಮಲ್ಲಿಗೆ ಮನೆಗಳಂ ಚೆಲ್ವಿ ಚೆಲ್ವನಾಂತದ್ದು ಪೊಳಲ ಬನಂ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ. ಮುಂಜಾವಿನ ವೇಳೆಯಲ್ಲಿ ಅರಳುವ ಮಲ್ಲಿಗೆಯ ಮೇಲೆ ಬಳ್ಳಿಗಳ ಎಲೆಗಳು ಮೇಲೆ ಬೀಳುವ ಮಂಜಿನ ಹನಿಗಳು ಮುತ್ತಿನಂತೆ ಕಂಗೊಳಿಸುವ ದೃಶ್ಯ ನಯನ ಮನೋಹರವಾಗಿದೆ. ಈ ಪ್ರಕೃತಿಯ ಸೌಂದರ್ಯ ಪ್ರೀತಿಯ ಕೊಡುಗೆಯಾಗಿ ನಲ್ಲ ನಲ್ಲೆಯ ಸಮಾಗಮವೆಂಬಂತೆ ಎಲ್ಲರನ್ನು ಬಹು ಸೊಗಸಾಗಿ ಆಕರ್ಷಿಸಿದೆ. ಹೀಗೆ ಕನ್ನಡ ನಾಡು ಹೊಂದಿದೆ ಎಂದಿದ್ದಾರೆ Andaiah. ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ನೋಡಿ, ಕನ್ನಡ ನಾಡಿನ ಅವರ ಕನ್ನಡಿಗರ ಬಗ್ಗೆ ಎಷ್ಟು ಸೊಗಸಾಗಿ ವರ್ಣನೆಯನ್ನು ಮಾಡಿದ್ದಾನೆ. ಇಂಥ ಮಹಾನ್ ಕವಿ ಎಷ್ಟು ಅಭಿಮಾನವನ್ನು ಹೊಂದಿದ್ದಾನೆ ಅನ್ನೋದು ನಾವು ತಿಳಿಬೋದಾಗಿದೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರ ಹಾಗೂ ಬಂಧುಗಳೇ, ಇದರಲ್ಲಿ ಪದಕೋಶನೂ ಇದೆ, ಹಾಕಿರ್ತೀನಿ, ಓದ್ಕೊಳ್ಳಿ, ಹೆಚ್ಚಿನ ಮಾರ್ಕ್ಸ್ಗಳನ್ನು ತಗೊಳ್ಳಿ. ಹಾಗೂ ಕನ್ನಡ ಸಾರಸ್ವತ ಲೋಕದ ಸಹೃದಯರಿಗೂ ಸಹ ಈ Kannadamenippaa Nadu chelvatu ಅನ್ನೋದು ಅರ್ಥ ಆಗುತ್ತೆ ಅಂತ ಭಾವಿಸ್ಕೋತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ ಈ ವಿಡಿಯೋಕ್ಕೆ, ಹಾಗೂ ನಮ್ಮ
ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.